ॐ ನಮಸ್ತೆ ಅಸ್ತು ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ.
ಮಹಾಶಿವರಾತ್ರಿ ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲೊಂದು. ಹಿಂದೂ ಧರ್ಮದಲ್ಲಿ ನಂಬಿಕೆ ಇಟ್ಟವರು ನಂಬುವ ಪ್ರಮುಖ ದೇವ ಕೈಲಾಸವಾಸಿ ಶಿವನನ್ನು ನೆನೆಯುವ ದಿನ. ಪರಶಿವನ ಹೆಸರಲ್ಲಿ ನಡೆಯುವ ರಾತ್ರಿಯ ಉತ್ಸವ. ಅಂಧಕಾರ ಮತ್ತು ಅಜ್ಞಾನದ ಮೇಲೆ ಬೆಳಕಿನ ಹಾಗೂ ಜ್ಞಾನದ ವಿಜಯವನ್ನು ಸಂಕೇತಿಸುವ ದಿನ. ವೀಕ್ಷಕರೇ, ನಿಮಗೂ ಶಿವ ಅಚ್ಚುಮೆಚ್ಚಿನ ದೇವರಾಗಿದ್ದಲ್ಲಿ ಹರಹರ ಮಹಾದೇವ ಎಂದು ಕಮೆಂಟ್ ಹಾಕೋದನ್ನ ಮರೆಯಬೇಡಿ. ಮಹಾಶಿವರಾತ್ರಿಯನ್ನ ಹಿಂದೂ ಪಂಚಾಂಗದ ಪ್ರಕಾರ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿರಂದು ಆಚರಿಸಲಾಗುತ್ತೆ. ವೀಕ್ಷಕರೇ, ಸಾಮಾನ್ಯವಾಗಿ ಶಿವರಾತ್ರಿ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಲ್ಲಿ ಬರುತ್ತೆ. ಇದೇ ಪ್ರಕಾರ ಈ ಬಾರಿ ಫೆಬ್ರವರಿ 26ರಂದು ಶಿವರಾತ್ರಿ ಹಬ್ಬವನ್ನ ಆಚರಿಸಲಾಗುತ್ತಿದೆ. ವೀಕ್ಷಕರೇ, ಅಷ್ಟಕ್ಕೂ ಇಡೀ ಹಿಂದೂ ಸಮಾಜವೇ ಆಚರಿಸುವ ಈ ಮಹಾಶಿವರಾತ್ರಿಯ ದಿನ ಶಿವನನ್ನ ಹೇಗೆಲ್ಲ ಪೂಜಿಸಲಾಗುತ್ತೆ ಅನ್ನೋದನ್ನು ನೋಡೋದಾದ್ರೆ, ಶಿವರಾತ್ರಿಯಂದು ಭಕ್ತರು ಶಿವಲಿಂಗಕ್ಕೆ ಹಾಲು, ಜೇನುತುಪ್ಪ, ನೀರು, ಬಿಲ್ವಪತ್ರೆಗಳನ್ನು ಅರ್ಪಿಸಿ ಪೂಜೆ ಮಾಡ್ತಾರೆ. ಅನೇಕ ಭಕ್ತರು ದಿನವಿಡೀ ಉಪವಾಸವಿದ್ದು ರಾತ್ರಿಯುದ್ದಕ್ಕೂ ಜಾಗರಣೆ ಮಾಡುತ್ತಾರೆ. ಇದನ್ನು ಶಿವರಾತ್ರಿ ಜಾಗರಣೆ ಎಂದು ಕರೆಯಲಾಗುತ್ತೆ. ಈ ಶಿವರಾತ್ರಿಯಂದು ರುದ್ರನಾಥ ಎಂದು ಕರೆಸಿಕೊಳ್ಳುವ ಶಿವನು ನೃತ್ಯ ತಾಂಡವ ಮಾಡಿದನೆಂದು ನಂಬಲಾಗುತ್ತೆ. ಈ ದಿನದಂದು ಶಿವನನ್ನು ಭಕ್ತಿಯಿಂದ ಪೂಜಿಸಿದರೆ ಪಾಪಗಳು ನಿವಾರಣೆಯಾಗುತ್ತವೆ ಮತ್ತು ಮೋಕ್ಷ ಪ್ರಾಪ್ತಿಯಾಗುತ್ತದೆಂಬ ನಂಬಿಕೆ ಇದೆ. ಅಷ್ಟಕ್ಕೂ ಮಹಾಶಿವರಾತ್ರಿ ಆಚರಣೆಯ ಪೌರಾಣಿಕ ಹಿನ್ನೆಲೆಯನ್ನು ಗೊತ್ತಾ? ನೀವು ಹಿಂದೂ ಪುರಾಣಗಳ ಬಗ್ಗೆ ತಿಳಿದುಕೊಂಡಿದ್ರೆ ನಿಮಗೆ ಸಮುದ್ರ ಮಂಥನದ ಕತೆ ಗೊತ್ತೇ ಇರುತ್ತೆ. ಈ ಸಮುದ್ರ ಮಂಥನದ ಸಮಯದಲ್ಲಿ ಅಮೃತಕ್ಕಿಂತ ಮೊದಲು ವಿಷ ಹೊರಬಂದಿತ್ತು. ಈ ವಿಷವನ್ನು ಕುಡಿದು ಜಗತ್ತನ್ನು ರಕ್ಷಿಸಿದವರು ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಶಿವ. ಇದೇ ವಿಷದ ಪ್ರಭಾವದಿಂದ ಶಿವನ ಕಂಠ ನೀಲಿ ಬಣ್ಣಕ್ಕೆ ತಿರುಗಿತ್ತು. ಇದರಿಂದಾಗಿಯೇ ಶಿವನಿಗೆ ನೀಲಕಂಠ ಎಂಬ ಹೆಸರು ಇದೆ. ಪುರಾಣದ ಪ್ರಕಾರ ಈ ಘಟನೆಯನ್ನ ಸ್ಮರಿಸಿಕೊಳ್ಳಲು ಮಹಾಶಿವರಾತ್ರಿಯನ್ನು ಆಚರಿಸಲಾಗುತ್ತೆ.
ವೀಕ್ಷಕರೇ, ಶಿವರಾತ್ರಿಯ ದಿನಕ್ಕೆ ಮತ್ತೊಂದು ಪೌರಾಣಿಕ ಇತಿಹಾಸವೂ ಇದೆ. ಅದೇನೆಂದ್ರೆ ಈ ದಿನದಂದು ಶಿವ ಮತ್ತು ಪಾರ್ವತಿಯ ವಿವಾಹವಾಗಿದ್ರು ಎನ್ನಲಾಗಿದೆ. ಆದ್ದರಿಂದ ಈ ಶಿವರಾತ್ರಿಯ ದಿನ ಶಿವನ ಜೀವನದ ಪ್ರಮುಖ ಘಟನೆಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಮತ್ತೊಂದು ಪ್ರಮುಖವಾದ ನಂಬಿಕೆ ಅಂದ್ರೆ ಶಿವನು ಇದೇ ಶಿವರಾತ್ರಿಯ ದಿನದಂದು ಶಿವಲಿಂಗ ರೂಪದಲ್ಲಿ ಪ್ರಕಟನಾದನೆಂದು ನಂಬಲಾಗುತ್ತೆ. ವೀಕ್ಷಕರೇ, ಇದೆಲ್ಲವೂ ಪೌರಾಣಿಕ ಇತಿಹಾಸವಾದರೆ ಶಿವರಾತ್ರಿಗೆ ವೈಜ್ಞಾನಿಕ ಹಿನ್ನೆಲೆಯೂ ಇದೆ. ನೀವು ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ. ಶಿವರಾತ್ರಿಯಂದು ಚಂದ್ರನ ಕಿರಣಗಳು ಭೂಮಿಯ ಮೇಲೆ ವಿಶೇಷ ಪರಿಣಾಮ ಬೀರುತ್ತವೆಂದು ವಿಜ್ಞಾನಿಗಳು ನಂಬುತ್ತಾರೆ. ಇದು ಮಾನಸಿಕ ಮತ್ತು ದೈಹಿಕ ಶುದ್ಧಿಗೆ ಸಹಾಯಕವಾಗಿದೆ. ಇನ್ನು ಶಿವರಾತ್ರಿಯಂದು ಆಚರಿಸುವ ಉಪವಾಸವು ದೇಹದ ಶುದ್ಧಿಗೆ ಸಹಾಯ ಮಾಡುತ್ತದೆ ಮತ್ತು ಮನಸ್ಸನ್ನು ಶಾಂತಗೊಳಿಸುತ್ತದೆ ಅನ್ನೋದು ಎಲ್ಲರಿಗೂ ತಿಳಿದಿರುವ ವೈಜ್ಞಾನಿಕ ಸತ್ಯ. ಶಿವರಾತ್ರಿಯಂದು ಉಪವಾಸ ಮತ್ತು ಧ್ಯಾನದ ಮೂಲಕ ಆತ್ಮಶುದ್ಧಿ ಮಾಡಿಕೊಳ್ಳಲು ಸಾಧ್ಯವೆಂದು ನಂಬಲಾಗಿದೆ. ಇದು ಮನಸ್ಸು ಮತ್ತು ಆತ್ಮವನ್ನು ಶುದ್ಧಗೊಳಿಸುತ್ತದೆ. ಇನ್ನು ರಾತ್ರಿಯುದ್ದಕ್ಕೂ ಜಾಗರಣೆ ಮಾಡುವುದರ ಮೂಲಕ ಶಿವನ ಸಾಕ್ಷಾತ್ಕಾರವನ್ನು ಪಡೆಯಲು ಸಾಧ್ಯವೆಂದು ಹಿಂದೂ ಧರ್ಮದಲ್ಲಿ ನಂಬಲಾಗುತ್ತೆ. ಇದು ನಮ್ಮ ಬದುಕಲ್ಲಿ ಅಜ್ಞಾನದ ಅಂಧಕಾರವನ್ನು ದೂರ ಮಾಡಿ ಜ್ಞಾನದ ಬೆಳಕನ್ನು ತರುತ್ತೆ. ಇನ್ನು ಶಿವರಾತ್ರಿಯಂದು ಶಿವನನ್ನು ಭಕ್ತಿಯಿಂದ ಪೂಜಿಸಿದರೆ ಮೋಕ್ಷ ಪ್ರಾಪ್ತಿಯಾಗುತ್ತದೆಂದು ಹಿಂದೂ ಧರ್ಮದಲ್ಲಿ ನಂಬಿಕೆ ಇದೆ. ಶಿವರಾತ್ರಿಯಂದು ಭಾರತದ ಹಲವು ಶಿವಕ್ಷೇತ್ರಗಳಲ್ಲಿ ವಿಶೇಷ ಆಚರಣೆಗಳು ನಡೆಯುತ್ತೆ. ಅದರಲ್ಲಿ ಮುಖ್ಯವಾಗಿ ಹಿಂದೂಸ್ತಾನದ ಅತಿ ಪುರಾತನ ನಗರಿ ಕಾಶಿಯಲ್ಲಿ ಶಿವರಾತ್ರಿಯನ್ನು ವಿಶೇಷವಾಗಿ ಆಚರಿಸಲಾಗುತ್ತೆ. ಇಲ್ಲಿನ ವಿಶ್ವನಾಥ ದೇವಾಲಯದಲ್ಲಿ ಭಕ್ತರು ಸಾವಿರಾರು ಸಂಖ್ಯೆಯಲ್ಲಿ ಸೇರ್ತಾರೆ. ಇನ್ನು ಶಿವನ ವಾಸಸ್ಥಳ ಎಂದೇ ನಂಬಲಾಗುವ ಹಿಮಾಲಯದಲ್ಲಿರುವ ಕೇದಾರನಾಥ ದೇವಾಲಯವು ಶಿವರಾತ್ರಿಯಂದು ವಿಶೇಷ ಪೂಜೆಗಳಿಗೆ ಹೆಸರುವಾಸಿಯಾಗಿದೆ. ಇನ್ನು ಶಿವ ಮಹಾಕಾಳೇಶ್ವರನಾಗಿ ನೆಲೆಸಿರುವ ಉಜ್ಜಯಿನಿಯ ಮಹಾಕಾಲೇಶ್ವರ ದೇಗುಲದಲ್ಲಿ ಶಿವರಾತ್ರಿಯನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಇತ್ತ ತಮಿಳುನಾಡಿನ ರಾಮೇಶ್ವರಂ ದೇವಾಲಯವು ಶಿವರಾತ್ರಿಯ ವಿಶೇಷ ಪೂಜೆಗೆ ಹೆಸರುವಾಸಿಯಾಗಿದೆ. ನಮ್ಮ ಕರ್ನಾಟಕದಲ್ಲಿ ಮುರುಡೇಶ್ವರ ಸೇರಿದಂತೆ ಇನ್ನು ಅನೇಕ ದೇಗುಲಗಳಲ್ಲಿ ಶಿವರಾತ್ರಿಯಂದು ವಿಶೇಷ ಆಚರಣೆಗಳನ್ನು ನೆರವೇರಿಸಲಾಗುತ್ತೆ. ಹೀಗೆ ಮಹಾಶಿವರಾತ್ರಿ ಭಕ್ತರಿಗೆ ಆಧ್ಯಾತ್ಮಿಕ ಶಕ್ತಿ, ಶಾಂತಿ ಮತ್ತು ಜ್ಞಾನವನ್ನು ನೀಡುವ ಹಬ್ಬ. ಈ ಮಹತ್ವದ ದಿನವನ್ನ ನೀವು ಹೇಗೆ ಆಚರಿಸ್ತೀರಿ ಅನ್ನೋದನ್ನ ಕಮೆಂಟ್ನಲ್ಲಿ ತಿಳಿಸಿ. ನಮಸ್ಕಾರ.
ತ್ರ್ಯಂಬಕಾಯ ತ್ರಿಪುರಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ.